ಹಲೋ ಸ್ನೇಹಿತರೆ, welcome back to Malnad all in one YouTube channel. ಸ್ನೇಹಿತರೆ, ಈ ದಿನ ನಾವು ಪಲಾವು ಸೊಪ್ಪಿನ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮ್ಮ ಸಸ್ಯ ಸಂಕುಲದಲ್ಲಿ ಅನೇಕ ರೀತಿಯ ಸಸ್ಯಗಳನ್ನು ಆಹಾರವಾಗಿ, ಕೆಲವು ಸಸ್ಯಗಳನ್ನು ಆಹಾರದ ರುಚಿ ಹೆಚ್ಚಿಸಲು ನಾವು ಬಳಸುತ್ತೇವೆ. ಕೆಲವು ಸೊಪ್ಪುಗಳಲ್ಲಿ ಸಾಂಬಾರಿಗೆ ರುಚಿ ಹೆಚ್ಚಿಸುವ ಅಂಶವಿರುತ್ತದೆ. ಅವುಗಳಲ್ಲಿ ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆಯೇ ಈ ನಮ್ಮ ಪಲಾವು ಸೊಪ್ಪು. ಈ ಸೊಪ್ಪು ಸುಂದರ ಹಾಗೂ ರುಚಿಕರ. ನಮ್ಮ ಮಲೆನಾಡಿನಲ್ಲಿ ದಿನನಿತ್ಯದ ಅಡುಗೆಯಾಗಲಿ, ವಿಶೇಷದ ಅಡುಗೆಯಾಗಲಿ ಬಾಳೆದೆಲೆ, ಪಲಾವು ಸೊಪ್ಪು ನಮಗೆ ಬೇಕೇ ಬೇಕು. ಈ ಸೊಪ್ಪನ್ನು ನಾವು ನಮ್ಮ ಮನೆಯ ಖಾಲಿ ಜಾಗದಲ್ಲಿ, ನೀರಿರುವ ಸ್ಥಳದಲ್ಲಿ ಇದನ್ನು ನೆಟ್ಟುಕೊಂಡು ಉಪಯೋಗಿಸಬಹುದು. ಇದರ ಉಪಯೋಗ ಏನಂದರೆ, ಈ ಸೊಪ್ಪಿನಲ್ಲಿ ವಿಟಮಿನ್ ಎ ಅನ್ನಾಂಗ ಹೇರಳವಾಗಿರುತ್ತದೆ. ಹೆಚ್ಚು ನಾರಿನಾಂಶದಿಂದ ಕೂಡಿರುವ ಸೊಪ್ಪಾಗಿರುತ್ತದೆ. ಇದರ ಪರಿಮಳ ತುಂಬಾ ಚೆನ್ನಾಗಿರುತ್ತದೆ. ಇದರ ಬಳಕೆ ಪಲಾವು, ಚಿತ್ರಾನ್ನ, ಎಲ್ಲ ರೀತಿಯ ಸಾಂಬಾರು, ಬಿರಿಯಾನಿಗಳಲ್ಲಿ, ನಾನ್ ವೆಜ್ ಖಾದ್ಯ ತಯಾರಿಸಲು ಇದು ಬೇಕೇ ಬೇಕು. ಇದು ನಾವು ತಯಾರಿಸುವ ಆಹಾರಕ್ಕೆ ಹೆಚ್ಚು ರುಚಿಯನ್ನು ನೀಡಬಲ್ಲ ಸೊಪ್ಪಾಗಿರುತ್ತದೆ. ಪಲಾವು ಸೊಪ್ಪನ್ನು ಹಾಕಿ ಅಡುಗೆ ತಯಾರಿಸುವುದರಿಂದ ಈ ಸೊಪ್ಪು ನಾವು ಹಾಕಿದ ಎಣ್ಣೆಯನ್ನು ಹೀರಿಕೊಂಡು ನಮ್ಮ ಆರೋಗ್ಯವನ್ನು ಕಾಪಾಡುತ್ತದೆ. ಈ ಸೊಪ್ಪು ದೊಡ್ಡ ದೊಡ್ಡ ಹೋಟೆಲುಗಳಲ್ಲಿಯೂ ಸಹ ಬಳಸುತ್ತಾರೆ. ಗಿಡವಾದ್ದರಿಂದ ಇದನ್ನು ಪಾಟಿನಲ್ಲಿಯೂ ಸಹ ನಾವು ಬೆಳೆದುಕೊಳ್ಳಬಹುದು. ಬೇಡವಾದ ಪುಡಿಗಳನ್ನು ಸೇರಿಸಿ ನಾವು ಆಹಾರ ರುಚಿಗೆ ಸರಿಯಾಗಿ ಆಹಾರವನ್ನು ತಯಾರು ಮಾಡುವ ಬದಲು ಇಂಥ ಖರ್ಚಿಲ್ಲದ ಗಿಡಗಳನ್ನು ಬೆಳೆಸಿ ಇದನ್ನು ಉಪಯೋಗಿಸಿಕೊಂಡರೆ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಎಂದು ಹೇಳುತ್ತಾ ಈ ದಿನದ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನನ್ನ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. Take care, bye.